ನಿಮ್ಮ ಮಗು ಕೂಡ ಯೌವನಾವಸ್ಥೆಗೆ ನಿಧಾನಗತಿಯಲ್ಲಿ ಬರುವಾಗ ಅವರ ಹಾವಭಾವ, ಉಡುಗೆ ತೊಡುಗೆ, ನಡಿಗೆ, ಅಭ್ಯಾಸಗಳಲ್ಲಿ ಕೆಲವೊಂದು ಚೇಂಜಸ್ ನಿಮಗೆ ನೋಡ್ಲಿಕ್ಕೆ ಸಿಗ್ತಾ ಇತ್ತು ಅಂದರೆ ಹಂಡ್ರೆಡ್ ಪರ್ಸೆಂಟ್ ಆ ಮಗು ತೃತೀಯ ಲಿಂಗಿ ಆಗಬಹುದು ಎನ್ನುವಂಥ ಚಾನ್ಸಸ್ ದಟ್ಟವಾಗ್ತಾ ಹೋಗ್ತದೆ ಮಿತ್ರ. ಮಗು ಹುಟ್ಟಿನಿಂದ ಗಂಡಾಗಿ ಹುಟ್ಟಿದೆ, ಆದರೆ ಯೌವನಾವಸ್ಥೆಯಲ್ಲಿ ಕೆಲವು ವರ್ಷಗಳ ನಂತರ ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು ಈ ವಯಸ್ಸಲ್ಲಿ ಏನಾದರೂ ನಡೆಯುವಂಥ ಸ್ಟೈಲು ಹುಡುಗಿಯರ ಹಾಗೆ ಅಥವಾ ಮಹಿಳೆಯ ಹಾಗೆ ತಳುಕು ಬಳುಕುವಂತೆ ನಡೆಯುವಂಥ ಸ್ಟೈಲ್ ಇರ್ಬೋದು, ಕೈ ಕೈ ಮೇಲೆ ಗೊತ್ತಾಗುತ್ತೆ ನಡೆಯುವಂಥ ಸ್ಟೈಲು, ಮತ್ತು ಧ್ವನಿಯಲ್ಲಿ ಇಂಪಾದ ಧ್ವನಿ ಚೇಂಜ್ ಆಗ್ತಾ ಇಲ್ಲ, ಗಡಸು ಧ್ವನಿ ಗಡಸಾಗ್ತಾ ಇಲ್ಲ, ಇಂಪು ಹಾಗೆ ಉಳ್ಕೊಂಡ್ಬಿಟ್ಟಿದೆ ಮತ್ತು ನಡೆಯುವಂಥ ಸ್ಟೈಲು ಕೂಡ ಮಹಿಳೆಯ ರೀತಿ ಬರ್ತಾ ಇದೆ ಮತ್ತು ಮಹಿಳೆಯರು ತೊಡುವಂತಹ ಉಡುಪುಗಳ ಬಗ್ಗೆ ಇಂಟ್ರೆಸ್ಟ್ ಜಾಸ್ತಿ ಆಗ್ತಾ ಇದೆ, ಕುಂಕುಮ ಹಚ್ಕೊಳ್ಳೋದು ಮತ್ತು ಯಾರು ಮನೆಯಲ್ಲಿ ಇಲ್ಲದೆ ಇರುವಾಗ ಮಹಿಳೆಯರ ಉಡುಪುಗಳನ್ನು ಟ್ರಯಲ್ ಟ್ರಯಲ್ ಮಾಡೋದು. ಸೊ ಇವೆಲ್ಲ ಏನಿದೆ ಪ್ರಾಥಮಿಕ ಲಕ್ಷಣಗಳು, ವ್ಯಕ್ತಿ ಗಂಡಿನಿಂದ ಹೆಣ್ಣಾಗ್ತಾ ಇದ್ದಾನೆ ಅನ್ನೋದು ಒಂದು ಪ್ರಾಥಮಿಕ ಲಕ್ಷಣಗಳು ಪ್ರಕೃತಿ ತೋರಿಸ್ತಾ ಹೋಗ್ತದೆ. ಕೆಲವರು ಹಂಡ್ರೆಡ್ ಪರ್ಸೆಂಟ್ ಆಗೇ ಬಿಡ್ತಾರೆ, ಇನ್ನು ಕೆಲವರು ಗಂಡಾಗಿ ಉಳಿದ್ರೂ ಕೂಡ ಅವರಲ್ಲಿ ಒಂದು ಹೆಣ್ಣಿನ ಗುಣಲಕ್ಷಣಗಳೇ ಜಾಸ್ತಿ ನಿಮಗೆ ನೋಡ್ಲಿಕ್ಕೆ ಸಿಗ್ತದೆ. ಅದು ಮುಂಬರುವ ದಿನಗಳಲ್ಲಿ ಹಾಗೆ ಉಳ್ಕೊಂಡು ಓನ್ಲಿ ಲಕ್ಷಣಗಳು ಮಾತ್ರ ಹಾಗೆ ಉಳ್ಕೊತಾವ ಅಥವಾ ನಿಜವಾಗ್ಲೂ ತೃತೀಯ ಲಿಂಗಿ ಕನ್ವರ್ಟ್ ಆಗೇ ಬಿಡ್ತಾರ ಅನ್ನೋದು ಅದು ಬೇರೆ ಬೇರೆ ಲಕ್ಷಣಗಳ ಮೇಲೆ, ಇಂಟೆನ್ಸಿಟಿ ಆಫ್ ಲಕ್ಷಣ ಮತ್ತು ಅವ್ರು ಯಾವ ಅಟ್ಮಾಸ್ಫಿಯರಲ್ಲಿ ಬೆಳೀತಾರೆ ಅದು ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಕೆಲವು ಮಕ್ಕಳು ಹುಟ್ಟಿನಿಂದ ಇವನ್ ಬೆಳೆಯೋವರೆಗೂ ಕೂಡ ಮನೆಯಲ್ಲಿ ಆಸ್ಪಾಸು ಎಲ್ಲ ಕಡೆ ಮಹಿಳೆಯರಲ್ಲೇ ಮಹಿಳೆಯರ ಮಧ್ಯದಲ್ಲೇ ಬೆಳೀತಾರೆ. ಫಾರ್ ಎಕ್ಸಾಂಪಲ್, ಮನೆಯಲ್ಲಿ ಅಕ್ಕ, ತಮ್ ತಂಗಿ, ಅತ್ತಿಗೆ, ಮನೆಯಲ್ಲೂ ಬರೀ ಹೆಣ್ಮಕ್ಳು, ಅಕ್ಕಪಕ್ಕ ಮನೆಯಲ್ಲೂ ಕೂಡ ಬರೀ ಹೆಣ್ಮಕ್ಳ ಜೊತೆನೇ ಅವ್ರದ್ದು ಒಡನಾಟ ಜಾಸ್ತಿ ಇದ್ದರೂ ಕೂಡ ಈ ರೀತಿಯಾದ ಲಕ್ಷಣಗಳು ನಿಮಗೆ ನೋಡ್ಲಿಕ್ಕೆ ಸಿಗ್ತದೆ. ಈ ಥರ ನಿಮಗೆ ಲಕ್ಷಣ ಕಾಣಿಸ್ತಾ ಇತ್ತು ಅಂದರೆ ಖಂಡಿತವಾಗೂ ಆ ಮಗುವಿನಲ್ಲಿ ಒಂದು ಥರ್ಡ್ ಜೆಂಡರ್ ಅಥವಾ ತೃತೀಯ ಲಿಂಗೀಯ ಲಕ್ಷಣಗಳು ಜಾಸ್ತಿ ವ್ಯಕ್ತ ಆಗ್ತಾ ಇವೆ ಅಂತ ಅರ್ಥ. ಎಲ್ಲೋ ಒಂದು ಕಡೆ ನೀವು ಭಾಳ ಇನಿಷಿಯಲ್ ಸ್ಟೇಜಸಲ್ಲಿ ಅದನ್ನು ಕಂಡು ಹಿಡಿದಿದ್ದೆ ಆದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕೆಲವೊಂದು ಹಾರ್ಮೋನ್ಸನ್ನು ಪುಟಪ್ ಮಾಡುವಂಥ ಕೆಲವೊಂದು ಇಂಜೆಕ್ಷನ್, ಟೆಸ್ಟೋಸ್ಟೆರಾನ್ ಇಂಜೆಕ್ಷನ್ಸ್ ಆಗಿರ್ಬೋದು ಅಥವಾ ಎಂಡೋಕ್ರಾನಾಲಜಿಸ್ಟನ್ನ ಸಹಾಯ ತೆಗೆದುಕೊಂಡು, ಅದರ ಸ್ಪೆಷಲಿಸ್ಟಿನ ಸಹಾಯ ತೆಗೆದುಕೊಂಡು ಕೆಲವೊಂದು ಇಂಜೆಕ್ಷನ್ಗಳನ್ನು ನಾವು ಬಾಲ್ಯದಲ್ಲೇ ಕೊಡಿಸಿದ್ದೇ ಆದಲ್ಲಿ ಖಂಡಿತವೂ ಸ್ವಲ್ಪ ಚೇಂಜಸ್ಸನ್ನು ನಾವು ನೋಡ್ಲಿಕ್ಕೆ ಸಿಗ್ತದೆ. ಸೊ ನಾನು ಆಸ್ಟ್ರಾಲಜಿ ಮತ್ತು ಆಯುರ್ವೇದ ಎರಡರಲ್ಲೂ ಕೂಡ ಇಂಟ್ರೆಸ್ಟ್ ಹೊಂದಿರೋನಾಗಿ ಕಾರಣಕ್ಕೆ ನಾನು ಕೆಲವೊಂದು ಆಸ್ಟ್ರಾಲಜಿ ಜಾತಕನೂ ಕೂಡ ವಿಶ್ಲೇಷಣೆ ಮಾಡಿದ್ದೇನೆ. ಯಾರ ಜಾತಕದಲ್ಲಿ ಶುಕ್ರ, ಚಂದ್ರಮ ಮತ್ತು ಬುಧ ಮೂರು ಗ್ರಹಗಳು ತೃತೀಯ ಲಿಂಗಿ ಆಗಲಿಕ್ಕೆ ಮುಖ್ಯವಾದ ಕಾರಣ. ಅದರ ಜೊತೆ ರಾಹು ಸೇರ್ಕೊಂಡ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಆಗುವಂಥ ಚಾನ್ಸಸ್ ದಟ್ಟವಾಗುತ್ತೆ ಮಿತ್ರರೆ. ಅದು ಪರ್ಮನೆಂಟಾಗೂ ಕೂಡ ಆಗ್ಬೋದು, ಲೈಫ್ ಲಾಂಗ್ ಹಾಗೇನೂ ಕೂಡ ಉಳ್ಕೊಳ್ಬೋದು. ಕೆಲವರು ಅವ್ರದ್ದು ಇಂಟ್ರೆಸ್ಟ್ ಎಷ್ಟು ಇಂಟೆನ್ಸ್ ಆಗಿರ್ತದೆ ಅಂದರೆ ಹುಟ್ಟಿದ ಗಂಡಾಗಿ ಆದರೆ ಹೆಣ್ಣಾಗಬೇಕು, ಹೆಣ್ಣಾಗಿ ಪರಿವರ್ತನೆಗೊಳ್ಳೇಬೇಕು ಅನ್ನೋದು ಇಂಟ್ರೆಸ್ಟ್ ಭಯಂಕರವಾಗಿ ಬಂದಾಗ ಅವ್ರು ಹಾಗೇ ಆಗ್ತಾರೆ. ಹುಟ್ಟಿನಿಂದ ಹೆಣ್ಣಾಗಿದ್ದರೆ ಕೆಲವರು ಬಾಕ್ಸಿಂಗು, ಕೆಲವರು ಬಾಯ್ಸ್ ಥರ ಬೈಕ್ ಓಡಿಸೋದು, ಇನ್ನು ಕೆಲವರು ಶಾರ್ಟ್ ಹೇರ್ ಕಟ್ ಇಟ್ಕೊಳ್ಳೋದು, ಕಂಟಿನ್ಯೂಸ್ ಆಗಿ ಬಾಯ್ಸ್ ಹಾಕೊಳ್ಳೋ ಥರ ಶರ್ಟು ಪ್ಯಾಂಟು ಹಾಕೊಳ್ಳೋದು, ಮತ್ತು ಮಸ್ಕುಲೈನ್ ಬಾಡಿ ನೇಚರ್ ಬರುತ್ತೆ. ಮಸಲ್ಸು, ಕೈ ಕಾಲುಗಳು ಮಸ್ಕುಲೈನ್ ಒಂಥರ ಬಾಡಿ ಬಿಲ್ಡ್ ಆಗಲಿಕ್ಕೆ ಶುರು ಮಾಡುತ್ತೆ. ಇದೇನಿದೆ ಹೆಣ್ಣಿನಿಂದ ಗಂಡಾಗ್ತಾ ಇದೆ ಅಂತ ಅರ್ಥ. ಓಕೆ, ಸೊ ಇದು ನೋಡಿದಾಗ ಭಾಳ ಇನಿಷಿಯಲ್ ಸ್ಟೇಜಸ್ಸಲ್ಲಿ ನೀವೇನಾದರೂ ಕಂಡು ಹಿಡಿದದ್ದೇ ಆದಲ್ಲಿ ಅದನ್ನು ಪರಿವರ್ತನೆಗೊಳ್ಬೋದು, ಪರಿವರ್ತನೆ ಮಾಡಿಸ್ಕೋಬೋದು. ಬಟ್ ಬಹಳನೇ ಕೈ ಮೀರಿ ಹೋಗಿತ್ತು ಅಂದರೆ ಏನು ಮಾಡೋಕ್ಕೆ ಸಾಧ್ಯ ಆಗೋದಿಲ್ಲ.